ನಮಸ್ಕಾರ friends, veg versus non veg ಯಾವುದು ಆರೋಗ್ಯಕ್ಕೆ ಉತ್ತಮ? ಮೊದಲಿಗೆ ವೆಜ್ ಡಯಟ್ ಬಗ್ಗೆ ಮಾತನಾಡೋಣ. ತರಕಾರಿ, ಹಣ್ಣು, ಕಾಳು ಮುಂತಾದ ಸಸ್ಯಾಹಾರಿ ಆಹಾರದಲ್ಲಿ ಹೆಚ್ಚಿನ ಫೈಬರ್, ವಿಟಮಿನ್ಸ್ ಮತ್ತು ಖನಿಜಗಳು ಇರುತ್ತವೆ. ಇದರಿಂದ ಹೃದ್ರೋಗ, ಶುಗರ್ ಮತ್ತು ಕೊಲೆಸ್ಟ್ರಾಲ್ ಕಂಟ್ರೋಲ್ ಆಗಲು ಸಹಾಯ ಮಾಡುತ್ತದೆ. ಹೆಚ್ಚಾಗಿ ಸಸ್ಯಾಹಾರಿ ಆಹಾರ ಜೀರ್ಣಿಸೋಕೆ ಸುಲಭ. ಈ ಕಾರಣಕ್ಕೆ ಸಸ್ಯಾಹಾರಿಗಳು ಹೆಚ್ಚು ಫಿಟ್ ಆಗಿರ್ತಾರೆ ಅಂತ ಹೇಳ್ತಾರೆ. ಇನ್ನು ನಾನ್ ವೆಜ್ ಡಯಟ್ ಕಡೆ ನೋಡಿದ್ರೆ ಮೀನು, ಮೊಟ್ಟೆ, ಮಾಂಸ ಇವುಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ protein, vitamin B12, omega 3 fatty acid ಸಿಗುತ್ತೆ. ಇದು ದೇಹದ ಮಸಲ್ ಬಿಲ್ಡ್ ಮಾಡಲು, ಇಮ್ಯುನಿಟಿ ಹೆಚ್ಚಿಸಲು ಹಾಗೂ ಎನರ್ಜಿ ಕೊಡಲು ತುಂಬಾ ಸಹಾಯ ಮಾಡುತ್ತದೆ. ಆದರೆ ರೆಡ್ ಮೀಟ್ ಜಾಸ್ತಿ ತಿಂದರೆ ಕೊಲೆಸ್ಟ್ರಾಲ್ ಮತ್ತು ಹಾರ್ಟ್ ಪ್ರಾಬ್ಲಮ್ ಬರುವ ಸಾಧ್ಯತೆ ಇದೆ. ಹೀಗಾದ್ರೆ ಯಾವುದು ಹೆಲ್ತ್ಗೆ ಬೆಸ್ಟ್ ಅಂತೀರಾ? ನಿಜ ಹೇಳ್ಬೇಕು ಅಂದ್ರೆ ಬ್ಯಾಲೆನ್ಸ್ ಮುಖ್ಯ. ವೆಜ್ ಅಂದ್ರೆ vitamins and minerals, non veg ಅಂದ್ರೆ ಪ್ರೋಟೀನ್ಸ್ ಮತ್ತು ಸ್ಟ್ರೆಂತ್. ಎರಡನ್ನೂ ಸರಿಯಾದ ಪ್ರಮಾಣದಲ್ಲಿ ತಿಂದರೆ ದೇಹ ಕಂಪ್ಲೀಟ್ ನ್ಯೂಟ್ರಿಷನ್ ಆಗಿ ಇರುತ್ತೆ. ಅಂತಿಮವಾಗಿ ನೀವು ಟೋಟಲಿ ವೆಜ್ ಆದ್ರೂ ಟೋಟಲಿ ನಾನ್ ವೆಜ್ ಆದ್ರೂ ಹೆಲ್ತಿ ಆಗೋದು ನೀವು ತಿನ್ನೋ ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಲೈಫ್ ಸ್ಟೈಲ್ ಮೇಲೆ ಅವಲಂಬಿಸಿದೆ. Regular exercise, plenty of water ಮತ್ತು ಸ್ಟ್ರೆಸ್ ಫ್ರೀ ಮೈಂಡ್ ಇದ್ದರೆ ಮಾತ್ರ ಆರೋಗ್ಯ ಕಂಪ್ಲೀಟ್ ಆಗಿರುತ್ತೆ. ಹೀಗಾಗಿ ನೀವು ವೆಜ್ ಆಗಿರಲಿ, ನಾನ್ ವೆಜ್ ಆಗಿರಲಿ, ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡ್ತಾ ಬ್ಯಾಲೆನ್ಸ್ಡ್ ಡಯಟ್ ತಿಂದರೆ ಸಾಕು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಕಾಮೆಂಟ್ ನಲ್ಲಿ ನಿಮ್ಮ ಒಪಿನಿಯನ್ ಅನ್ನು ಹೇಳಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.